ಸೊ ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಸಖತ್ತಾಗಿದ್ದೀರ ಅಂತ ಭಾವಿಸ್ತೀನಿ. ಇನ್ಮೇಲೆ ನೀವೇ ನನ್ನ ವ್ಲಾಗ್ ಚಾನಲಲ್ಲಿ ನನ್ನ ವ್ಲಾಗ್ಸ್ನ ನೋಡಿದ ನನ್ನ ಪರ್ಸ್ನಲ್ ವ್ಲಾಗ್ಸ್ನ ನೋಡಿದ್ರಿ. ಇನ್ನು ಮುಂದೆ Biggboss ಮುಗಿಯೋವರೆಗೂ ಕಂಟಿನ್ಯೂಸ್ ಆಗಿ Biggboss ಅಪ್ಡೇಟ್ನ ನಿಮಗೆ ಕೊಡ್ತಾ ಹೋಗ್ತೀನಿ. ನಾನು ಯಾವಾಗ ಯಾವಾಗ ಫ್ರೀ ಇರ್ತೀನೋ ಅವಾಗೆಲ್ಲ Biggboss ವೀಡಿಯೋಸ್ನ ಮಾಡ್ತಿರ್ತೀನಿ ಗುರು. ಅದು ಓಡಲಿ ಬಿಡಲಿ, ವೈರಲ್ ಆಗಲಿ ಬಿಡಲಿ, ಒಂದು ವ್ಯೂ ಬರಲಿ ಎರಡು ವ್ಯೂ ಬರಲಿ, ಕನ್ಸಿಸ್ಟೆಂಟಾಗಿ ಮಾಡಬೇಕು ಅಂತ ನಾನು ಡಿಸೈಡ್ ಮಾಡಿಬಿಟ್ಟಿದ್ದೀನಿ. ಇವಾಗ ನಾನೇನು ಇನ್ಸ್ಟಾಗ್ರಾಮಲ್ಲಿ ಫೋಕಸ್ ಮಾಡಿ 80K ಫಾಲೋವರ್ಸ್ನ ಕಂಪ್ಲೀಟ್ ಮಾಡಿದ್ದೀನಿ. ಅದೇ ಥರ ನಾನು ನಮ್ಮ ಯೂಟ್ಯೂಬ್ ಚಾನಲಲ್ಲಿ, ಯೂಟ್ಯೂಬ್ ಫ್ಯಾಮಿಲಿಯಲ್ಲಿ ಕೂಡ ಗ್ರೋತ್ ಆಗಬೇಕು ಅಂತ ಫಿಕ್ಸ್ ಆಗಿದ್ದೀನಿ. ಸೊ ಇನ್ಮೇಲೆ Biggboss start ಆಗ್ತಾಯಿದೆ. ಈ ಕಳೆದ 10, 11 ಸೀಸನ್ ಏನಿತ್ತು ಹೆವಿ ವೈರಲ್ ಆಗಿ ಹೆವಿ ಒಂಥರ TRPನೇ ನೆಕ್ಸ್ಟ್ ಲೆವೆಲ್ ಇತ್ತು. ಆ ಥರ ಒಂದು Biggboss ನಾವು ನೋಡಿದ್ದು 2 ಸೀಸನ್ನು ಸೂಪರಾಗಿತ್ತು. 10, 11. 11ನೇ ಸೀಸನಲ್ಲಿ ಲಾಸ್ಟ್ ಸೀಸನಲ್ಲಿ ಯಾರು ಜಗದೀಶ್ ಹೋದ್ಮೇಲೆ ಸಪ್ಪೆ ಆಗ್ಬೋದೇನೋ ಅಂತ ಅನಿಸಿ ನಾನು ಕ್ವಿಟ್ ಮಾಡಿ ನೋಡೋಕೆ ಹೋಗಿಲ್ಲ. ಅಷ್ಟು ನಾನು ಅಬ್ಸರ್ವೇ ಮಾಡಿಲ್ಲ. ಇವನ್ ಫಿನಾಲೆ ಕೂಡ ನಾನು ಅದೆಲ್ಲ ನೋಡೋಕ್ಕೆ ಹೋಗಿಲ್ಲ. ನನಗೆ ಲಾಸ್ಟ್ ಸೀಸನ್ ಅಷ್ಟು ಓಕೆ ಅನಿಸಿಲ್ಲ ನನಗೆ. ಯಾಕೆಂದರೆ ನನಗೇನೋ 10 ಚೆನ್ನಾಗಿತ್ತು, 11 ನನಗೆ ಅಷ್ಟು ಇಷ್ಟ ಆಗಿಲ್ಲ. ಕೆಲವರಿಗೆ 11 ತುಂಬ ಇಷ್ಟ ಆಗಿರುತ್ತೆ. ನಿಮ್ಗೆ ಇಷ್ಟ ಆಗಿರೋದು ಓಕೆ, ನಿಮ್ಗೆ ಇಷ್ಟ ಅದು. ನಾನು ನೋಡೋಕೆ ಹೋಗಿಲ್ಲ. ಒಂದು ಸ್ವಲ್ಪ ಎಲ್ಲೋ ಕೆಲವೊಂದು ಎಪಿಸೋಡ್ಸ್ ನಾನು ನೋಡಿದೆ, ಆಮೇಲೆ ನೋಡೋಕೆ ಹೋಗಿಲ್ಲ. ಹನುಮಂತ ಬಂದಾಗ ಎಲ್ಲೋ ಒಂದು ಸ್ವಲ್ಪ ದಿನ ಹಾಗೆ ಟೈಮ್ ಸಿಕ್ಕಾಗ ನೋಡ್ತಿದ್ದೆ, ಇಲ್ಲ ಕೈ ಬಿಟ್ಟಿದ್ದೆ. ಸೊ ಈ ಸೀಸನ್ನು ಕಂಪ್ಲೀಟಾಗಿ ನೋಡ್ಬೇಕು ಅಂದ್ಕೊಂಡಿದ್ದೀನಿ. 10, 11 ಸೀಸನ್ ನಡೆದಿದ್ದು ರಾಮನಗರದಲ್ಲಿ ನಡೆದಿದ್ದು. 2 ಸೀಸನ್ನು ಅಲ್ಲಿ ನಡೆಸಿದರು. ಯಾಕೆಂದರೆ ಇಲ್ಲೇನೋ ಸ್ವಲ್ಪ ಬೇರೆ ಥರನೇ ಆಗಿ ಬೇರೆ ಏನೋ ನಮ್ಮ Biggboss ಡೈರೆಕ್ಟ್ರು ಏನೋ ಚೇಂಜ್ ಆಗಿ ಬೇರೆ ಕಡೆ ಮಾಡಿದರು. ಸೊ ಈಗ ಮತ್ತೆ ಹಳೆ Biggboss season 8, 9ರವರೆಗೂ ಎಲ್ಲಿ ನಡೆಸಿದ್ರು ಅದೇ ಜಾಗದಲ್ಲಿ ಅದೇ ಮತ್ತೆ ಸೆಟ್ ಹಾಕಿದ್ದಾರೆ ಇಲ್ಲಿ ಬಿಡದಿಯಲ್ಲಿ. ಇವಾಗ ರಾಮನಗರದಲ್ಲಿ ಇತ್ತಲ್ಲ ಅದನ್ನೆಲ್ಲ ತಗೊಂಬಂದು ಇಲ್ಲಿಗೆ ಹೊಸ್ದಾಗೆ ಕಂಪ್ಲೀಟಾಗಿ ಸೆಟ್ನೇ ಚೇಂಜ್ ಮಾಡಿಬಿಟ್ಟಿದ್ದಾರೆ. ನೋಡ್ತಿರ್ಬೋದು, ಪ್ರತಿಯೊಂದು ಕೂಡ ಕನ್ನಡಕ್ಕೆ ಆದ್ಯತೆ ಕೊಟ್ಟು ಮಾಡಿರುವಂಥ ಸೆಟ್ ಆಗಿದೆ ಅಂತ ನಾವು ಪ್ರೋಮೋದಲ್ಲಿ ನೋಡ್ಬೋದು. ನೀವು ಯಾರೆಲ್ಲ ಕಲರ್ಸ್ ಕನ್ನಡ ಅಫಿಷಿಯಲ್ ಇನ್ಸ್ಟಾಗ್ರಾಮ್ ಪೇಜ್ನ ಫಾಲೋ ಮಾಡ್ತೀರೋ ಅದರಲ್ಲಿ ನಿಮಗೆ ಕಲರ್ಸ್ ಕನ್ನಡದವರು ಬಿಟ್ಟಿರ್ತಾರೆ ಪ್ರೋಮೋನ, ನೋಡಿರ್ಬೋದು ನೀವು. ಅದರಲ್ಲಿ ಕಂಪ್ಲೀಟ್ಲಿ ಒಂದು ಮನೆ ಡಿಸೈನ್ ಇರ್ಬೋದು, ಇಂಟೀರಿಯರ್ಸ್ ಇರ್ಬೋದು, ಎಲ್ಲ ಕೂಡ ಕನ್ನಡಕ್ಕೆ ಪ್ರಾಮುಖ್ಯತೆ ಕೊಟ್ಟು ಕನ್ನಡದೆಲ್ಲ ಕಾಣಿಸ್ಬೇಕು ಆ ಥರ ಮಾಡಿದ್ದಾರೆ. ಮತ್ತು ಇನ್ನೊಂದು ನಮ್ಮ ದಸರಾ ಅಂದರೆ ನಮ್ಮ ಕನ್ನಡದ ಹಬ್ಬ. ಎಂಟ್ರಿ ಆಗ್ತಿರಂಗೆ ದಸರಾ ಟ ಟ ಟ ಟ ಅಂತ ಏನು ಪ್ಯಾಲೇಸ್ ಇದೆಯಲ್ಲ, ಸೇಮ್ ಅದೇ ಥರನೇ ಒಂದು ಕಾನ್ಸೆಪ್ಟಲ್ಲಿ ಮಾಡಿದ್ದಾರೆ. ಪ್ರೋಮೋ ನನಗಂತೂ ಇಷ್ಟ ಆಯಿತು. ಇನ್ನು ಅಲ್ಲಲ್ಲಿ ಕನ್ನಡ ಅಕ್ಷರಗಳು, ನಮ್ಮ ಹಂಪಿ, ಚನ್ನಪಟ್ಟಣದ ಗೊಂಬೆಗಳು, ಈ ಥರ ಎಲ್ಲ ಒಂದು ಕಾನ್ಸೆಪ್ಟನ್ನ ಇಟ್ಕೊಂಡು ಮನೆಯನ್ನಂತೂ ಸೂಪರಾಗಿ ಅದ್ದೂರಿಯಾಗಿ ಮಾಡಿದ್ದಾರೆ. ಅಲ್ಲಿ ಕೆಲವೊಂದು ಇನ್ಸ್ಟಾ ಇನ್ಫ್ಲೂಯೆನ್ಸರ್ಸ್ ಎಲ್ಲ ಹೋಗಿ ನೋಡ್ಕೊಂಡು ಬಂದಿದ್ದಾರೆ. ಅದ್ರ ಬಗ್ಗೆನೂ ವೀಡಿಯೋ ಮಾಡಿ ಕಲರ್ಸ್ ಕನ್ನಡ ಚಾನಲಲ್ಲಿ ಅಪ್ಲೋಡ್ ಮಾಡ್ತಾಯಿದ್ದಾರೆ. ಈಗ ಆಲ್ರೆಡಿ ಇವತ್ತಿನೇನು ಇವತ್ತು ರಿವೀಲ್ ಆಗುತ್ತೆ ಯಾರ್ಯಾರು ಅಂತ. ಇವತ್ತು ಸದ್ಯಕ್ಕೊಂದು 3 ಜನ 4 ಜನ ರಿವೀಲ್ ಆಗಿದೆ. ಯಾರ್ಯಾರಪ್ಪ ಅಂತಂದರೆ ಕಾಕ್ರೋಚ್ ಸುಧಿ ಅವರು, ಮತ್ತು ಮಲ್ಲಮ್ಮ ಅವರು, ಮತ್ತು ಸೋಷಿಯಲ್ ಮೀಡಿಯಿಂದ ರಕ್ಷಿತಾ ಅಂತ ಕರಾವಳಿ ಅವರು ಬರ್ತಿದ್ದಾರೆ ಅಂತ ರಿವೀಲ್ ಆಗೋಯ್ತು. ಇನ್ನು ಮಿಕ್ಕಿರೋದು ಎಷ್ಟು ಜನ, 13 ಜನ 14 ಜನ ಸಮಥಿಂಗ್ 16 ಜನ ಅಂತ ಅನ್ಸುತ್ತೆ ನನಗೆ. ಸೊ ಅಷ್ಟು ಜನದಾಗ ಇನ್ನೂ ಬರಬೇಕು. ಇವತ್ತು 6 ಗಂಟೆಗೆ ಎಲ್ಲರೂ ರಿವೀಲ್ ಆಗ್ತಾರೆ.
ಕಾಕ್ರೋಚ್ ಸುದಿನ ನಾವು ವಿಲನ್ ಆಗಿ ನೋಡಿದ್ದೀವಿ ಟಗರು ಫಿಲಮಲ್ಲಿ, ಮತ್ತು ಎಲ್ಲ ಕೆಲವೊಂದು ಫಿಲಮ್ಗಳಲ್ಲಿ ಆಲ್ಮೋಸ್ಟ್ ವಿಲನ್ ಕ್ಯಾರೆಕ್ಟ್ರೇ ಮಾಡೋದು ನಾವು. ಬಟ್ ಈ Biggboss ಮನೆಗೆ ಬಂದಮೇಲೆ ಅವರು ಯಾವ ಥರ ಜೀವಿಸ್ತಾರೆ ಅಂತ ನೋಡಬೇಕು. ಕೆಲವೊಬ್ಬರು ಲೈಫ್ ಸ್ಟೈಲ್ ಹಂಗೆ ಗುರು ಚೇಂಜ್ ಆಗಿಬಿಡುತ್ತೆ. Biggboss ಮನೆಗೆ ಬಂದಮೇಲೆ ವಿಲನ್ ಆದವರು ಹೀರೋ ಆಗ್ತಾರೆ, ಹೀರೋ ಆದವರು ವಿಲನ್ ಆಗ್ತಾರೆ, ಅಥವಾ ಏನೋ ಮಾಡೋಕ್ಕಂತ ಬಂದವರು ಇನ್ನೇನೋ ಮಾಡ್ತಾರೆ. ವ್ಯಕ್ತಿತ್ವಗಳ ಆಟ ಆಗಿರೋದ್ರಿಂದ ಹೇಳೋಕ್ಕಾಗಲ್ಲ ನಾವೇನು ಮಾಡ್ತೀರಾ ಏನು, ಕೊನೆಗೆ ಯಾರು ಗೆಲ್ತಾರೆ ಅಂತ. ಒಂದು ಸ್ವಲ್ಪ ಅರ್ಧ ಎಪಿಸೋಡ್ ಆದಮೇಲೆ ನಾವು ಗೆಸ್ ಮಾಡ್ಬೋದು, ಅಂದರೆ ಫೈನಲ್ ಕ್ಯಾಂಡಿಡೇಟ್ ಇವರು ಆಗ್ಬೋದು ಅನ್ನೋ ಥರ. ಈಗ ಸ್ಟಾರ್ಟಿಂಗಲ್ಲೇ ಏನು ಹೇಳೋಕ್ಕಾಗಲ್ಲ. ನಮಗೆ ಫೇವ್ರೇಟ್ ಕಂಟೆಸ್ಟೆಂಟ್ ಅಂತ ಅನಿಸುತ್ತೆ. ಇವಾಗ ನಮಗೆ ಕಾಕ್ರೋಚ್ ಸುದೀಪ್ ಅವರು ಫೇವ್ರೇಟು ಅಂತಲೇ ನಾವು ಕಳಿಸ್ತೀವಿ ಒಳಗಡೆ. ಬಟ್ ಅಲ್ಲಿ ಒಳಗಡೆ ಹೋದ್ಮೇಲೆ ಅವ್ರ ಆಡೋ ಆಟ ನಮ್ಗೆ ಇಷ್ಟ ಆಗದೇ ಇರ್ಬೋದು, ಅಥವಾ ಇನ್ನೊಬ್ರು ಯಾರೋ ಇಷ್ಟ ಆಗ್ತಾ ಹೋಗ್ತಾರೆ, ಏನಂತೀರ? ಸೊ ಈಗ ಅದೆಲ್ಲ ಬಿಟ್ಟಾಕಿ Biggboss ಮನೆಗೆ ಈಗ ಇನ್ನು ಬರುವಂಥವ್ರು ಯಾರು ಅಂತ ಇನ್ನೂ ಸ್ವಲ್ಪ ಜನ ಲಿಸ್ಟ್ ಇದೆ. ಆ ಲಿಸ್ಟ್ನ ನಾನು ನಿಮಗೆ ಹೇಳ್ತೀನಿ ಯಾರ್ಯಾರಿಗೆ ಬರಬಹುದು ಅಂತ. ಕೆಲವರು, ಎಲ್ಲರೂ ಹೇಳೋಕ್ಕಾಗಲ್ಲ, ಒಂದು 80% ಇವರು ಅಂತ ಫಿಕ್ಸ್ ಆಗಿದ್ದಾರೆ. ಸ್ವಲ್ಪ ಜನ ಹೇಳ್ತೀನಿ, ಓಕೆನಾ? ಒಂದು ಮಂಜು ಬಶಾಣಿ, ಒಂದು ಮಂಜು ಬಶಾಣಿ ಅಂತ, ಇನ್ನೊಂದು RJ Amit ಪರ್ವ ಅಂತ, ಇವರು RJ ಅಂತ ಅಂದ್ಕೊಳ್ತೀನಿ, ಯಾಕಂದರೆ ಹೆಸರಲ್ಲಿ RJ ಇರೋದ್ರಿಂದ. ಇನ್ನೊಂದು ಅಭಿಷೇಕ್ ಶ್ರೀಕಾಂತ್ ಅಂತ, ಇವರೆಲ್ಲ ಇವತ್ತು ರಿವೀಲ್ ಆಗ್ತಾರೆ. ಇನ್ನೊಂದು ರಾಶಿಕಾ ಶೆಟ್ಟಿ ಮತ್ತು ಕಾವ್ಯಶ್ರೀ ಅವರು, ಮಲ್ಲಮ್ಮ ಅವರು ಆಲ್ರೆಡಿ ಬಂದೋಗಿದ್ದಾರೆ. Gilli nata ಅವ್ರ ಹೆಸರು ಕೇಳಿ ಬರ್ತಿದೆ. Gilli nata if in case ಏನಾದರೂ ನಮ್ಮ ಒಂದು Biggboss ಶೋಗೆ ಬಂದರೆ ನೆಕ್ಸ್ಟ್ ಲೆವೆಲ್ ಎಂಟರ್ಟೈನ್ಮೆಂಟ್ ಇರುತ್ತೆ ಅಂತ ಅಂದ್ಕೊತೀನಿ. ಯಾಕಂದರೆ ಅವರು ಹಳ್ಳಿಯ ಒಂದು ಪ್ರತಿಭೆ ಮತ್ತು ಕುತ್ಕೊಂಡಿದ್ದ ಜಾಗದಲ್ಲೇ ಕಾಮಿಡಿನ ಕಂಟೆಂಟ್ ಕ್ರಿಯೇಟ್ ಮಾಡುವಂಥ ಒಳ್ಳೆ ಕೆಪಾಸಿಟಿ ಇರುವಂಥ ಆ್ಯಕ್ಟರು Gilli nata ಅವರು. ಮತ್ತು ಅನನ್ಯ ಅಮರ್ ಅವರಿದ್ದಾರೆ, ಮೌನ ಗುಡ್ಡೆಮನೆ ಅವರಿದ್ದಾರೆ, Suraj ಅಂದರೆ ನಮಗೆ ಅನಿಸುತ್ತೆ ಕಾಮಿಡಿ ಕಿಲಾಡಿ ಸೂರಜ್ ಇರ್ಬೋದು ಅಂತ. ಬಟ್ ಇಲ್ಲಿ ಸೂರಜ್ ಮಾತ್ರ ಅಂತ ಇದೆ. ಕಾಮಿಡಿ ಕಿಲಾಡಿಗಳು ಸೂರಜ್ ಆದರೆ ಇವರಿಬ್ಬರು ಕಾಂಬಿನೇಷನ್ ಸೂಪರ್ ಆಗಿರುತ್ತೆ, Gilli nata ಮತ್ತು ಸೂರಜ್ ಅವ್ರದ್ದು. ಮತ್ತು ಇನ್ನೊಂದು ಡಾಗ್ ಸತೀಶ್ ಅಂತ ಹೆಸರು ಕೇಳಿಬರ್ತದೆ. ಇವರೆಲ್ಲ ಬಂದರೆ ಒಂದು ಸ್ವಲ್ಪ ಜನ ಇನ್ನೂ ಕೆಲವರು ಗೊತ್ತಿಲ್ಲದಿರೋ ಕಂಟೆಸ್ಟೆಂಟ್ಸು ಬರೋರು ಇದ್ದಾರೆ. ಇದೆಲ್ಲ ಇವತ್ತು 6 ಗಂಟೆಗೆ ನಮಗೆ ರಿವೀಲ್ ಆಗುತ್ತೆ ಬಿಗ್ ಬಾಸಲ್ಲಿ. ವೆಯ್ಟ್ ಮಾಡೋಣ, ಇನ್ನೇನು ಬಂದಿದೆ ಬಿಗ್ ಬಾಸು. ಸೊ ಇದೇ ಥರ ಇನ್ನೂ ಕೆಲವು ಬೇಜಾನ್ ಅಪ್ಡೇಟ್ಸ್ ಇದೆ, ಎಲ್ಲ ಪ್ರತಿಯೊಂದು ವೀಡಿಯೋ ಮಾಡಾಕ್ತಿರ್ತೀನಿ. ದಯವಿಟ್ಟು ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಗಾಯ್ಸ್ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬರ್ಮೆ.